ಆ ಸೌಜನ್ಯ ಒಂದು ದೇವಿ ರೂಪದಲ್ಲಿ ಬಂದ್ಲ ಏನೋ. ಹನ್ನೊಂದು ವರ್ಷದ ನಂತರ ಮತ್ತೆ ಹಾಗೆ ಎದ್ದೇಳುದು ಎಲ್ಲಾದರೂ ಉಂಟ ಮಾರಾಯ. ಅವಳು ಸಾಮಾನ್ಯ ಮನೆಯಿಂದ ಬಂದಂತ ಹೆಣ್ಣು ಮಗಳು. ನಮ್ಮ ದೇಶದಲ್ಲಿ ಒಂದು ಹೆಣ್ಣು ಮಗಳಿಗೋಸ್ಕರ ರಾಮಾಯಣ ಆಗಿದೆ, ಒಂದು ಹೆಣ್ಣು ಮಗಳಿಗೆ ಅಪಮಾನ ಆಗ್ತದೆ ಅಂತ ಹೇಳಿದಕ್ಕೋಸ್ಕರ ಮಹಾಭಾರತ ಆಗಿದೆ. ಇಲ್ಲಿ ಹತ್ತಾರು ಜನರಿಗೆ ಆದ್ರೂ ಯಾರು ಕೇಳೋರಿಲ್ಲ. ಈ ಹೆಣ್ಣು ಮಗಳಿಗೂ ಹಾಗೆ ಹಾಗೆ ಆಗಿದೆ, ಶಾಂತನಿ ಮತ್ತು ಸುಶೀಲನಿಗೆ ಯಾರು ಕೇಳೋರಿದ್ದಾರೆ? ಅದಕ್ಕೋಸ್ಕರ ಇದೊಂದು ಕರೆಗಂಟೆ ನೆನಪಿಟ್ಟುಕೊಳ್ಳಬೇಕು. ಸೌಜನ್ಯನಿಗೆ ಯಾರು ಮಾಡಿದರು, ಯಾರು ಅತ್ಯಾಚಾರ ಮಾಡಿದರು, ಯಾರು ಕೊಲೆ ಮಾಡಿದರು, ಏನೊಂದು ವಿಚಿತ್ರ ಮಾರಾಯ. ಅವಳನ್ನು ಯಾರಾದರೂ ಒಂದು ಹದಿನೇಳು ವರ್ಷದ ಹುಡುಗಿಯನ್ನು ಯಾರಾದರೂ ಒಬ್ಬ ಹೇಳ್ಕೊಂಡು ಹೋಗ್ಲಿಕ್ಕೆ ಆಗ್ತದ? ಆ ದಿವಸ ರಾತ್ರಿ ಎಲ್ಲ ಹುಡುಗಿದ ಅಲ್ಲಿ ಎಲ್ಲೂ ಸಿಗ್ಲಿಲ್ಲ. ಮನುಷ್ಯ ಬಂದು ಒಂದು ಹೆಣ ಇರುವುದು ಅಲ್ಲಿ. ಅತ್ಯಂತ ಕೆಟ್ಟ ರೀತಿಯಲ್ಲಿ ಅತ್ಯಾಚಾರ ಮಾಡ್ಯಾರೆ, ಕೆಟ್ಟ ರೀತಿಯಲ್ಲಿ ಅತ್ಯಾಚಾರ. ಯಾರನ್ನು ಜೋಡಿಸಿ ಕಳಿಸಿಬಿಡುದ? ಅದಕ್ಕೆ ಸರಿಯಾದಂಥ ಒಂದು ನ್ಯಾಯ ಸಿಗಬೇಕು. ಸೌಜನ್ಯನಿಗೆ ನ್ಯಾಯ ಸಿಕ್ಕಿತಂದರೆ ಹೆಣ್ಣು.